ಪ್ರತಿ ವರ್ಷ 25,000 ರೂಪಾಯಿ ಹಣವನ್ನು ಕೊಡ್ತಾರೆ. ಪ್ರತಿ ವರ್ಷ 20,000 ರೂಪಾಯಿ ಹಣವನ್ನು ಕೊಡ್ತಾರೆ. ಪ್ರತಿ ವರ್ಷವೂ ಕೂಡ 10,000 ರೂಪಾಯಿ ಹಣವನ್ನು ಕೊಡ್ತಾರೆ. ಮಾಡ್ತಾ ಇದ್ರೆ ಅಂತಹ ಮಕ್ಕಳಿಗೆ ಪ್ರತಿ ವರ್ಷ 8-8 ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಹಮಾಲರು, ಟೈಲರ್ಗಳು, ಗೃಹ ಕಾರ್ಮಿಕರು, ಅಗಸರು, ಚಿಂದಿ ಆಯುವವರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಭಟ್ಟಿ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ನಾವು ಕೂಡ ಇನ್ಕ್ಲೂಡ್ ಆಗ್ತೀವಿ, ಬೀಡಿ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿ ಪಂಗಡದ ಕಾರ್ಮಿಕರು, ಹಗ್ಗ ಸಿದ್ಧಪಡಿಸುವ ಬೈಜಂತ್ರಿ ಕಾರ್ಮಿಕರು, ಉಪ್ಪನ್ನು ತಯಾರಿಸುವ ಉಪ್ಪಾರರು, ಬಿದಿರು ವೃತ್ತಿಯಲ್ಲಿರುವ ಮೇದಾರರು, ಚಪ್ಪಲಿ ತಯಾರಿಕೆ ಮತ್ತು ರಿಪೇರಿ ಮಾಡುವ ಕಾರ್ಮಿಕರು, ಕೇಬಲ್ ಕಾರ್ಮಿಕರು, ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್, ಪೆಂಡಾಲ್ಗಳ ಕಾರ್ಮಿಕರು, ಗಾದಿ, ಹಾಸಿಗೆ ಮತ್ತು ದಿಂಬು ತಯಾರಿಕಾ ಕಾರ್ಮಿಕರು, ಪಿಂಜಾರರು, ನದಾಫರು, ಬಡಗಿ, ಮರದ ಕೆತ್ತನೆ ಕೆಲಸ ಮಾಡುವವರು, ಉಣ್ಣೆ ಮತ್ತು ಕಂಬಳಿ ನೇಯ್ಗೆ ಹಾಗೂ ಕಂಬಳಿ ತಯಾರಿಕೆ ಮಾಡುವವರು, ಅಡಿಕೆ ಹಾಳೆಯಿಂದ ತಟ್ಟೆ ತಯಾರಿಕೆ ಮಾಡುವವರು, ಸಿಲ್ಕ್ ರೀಲಿಂಗ್ ಮತ್ತು ಸಿಲ್ಕ್ ಟ್ವಿಸ್ಟಿಂಗ್ ಕೆಲಸ ಮಾಡುವವರು, ಪೊರಕೆ ಕಡ್ಡಿ ತಯಾರಿಕೆ ಮಾಡುವವರು, ಬರ್ಲು ಮಾಡೋರು ಕೂಡ ಇದಕ್ಕೆ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಸುಣ್ಣ ಸುಡುವವರು, ವಾಲಗ ಊದುವವರು, ದನಗಾಹಿ ವೃತ್ತಿ, ಹೈನುಗಾರಿಕೆ, ಗೌಳಿ ವೃತ್ತಿ ಮಾಡುವಂಥವರು, ಬಳೆ ವ್ಯಾಪಾರ ಮಾಡುವವರು, ಮೇಣದ ಬತ್ತಿ ತಯಾರಿಕೆ ಮಾಡುವವರು, ಕಂಚು ಕೆಲಸ ಮಾಡುವವರು, ನಾರಿನಿಂದ ವಿವಿಧ ಉತ್ಪನ್ನ ತಯಾರಿಕೆ ಮಾಡುವವರು, ಬೆತ್ತದ ಕೆಲಸ, ರಟ್ಟನ್, ಆಟಿಕೆ, ಗೊಂಬೆ ತಯಾರಿಕೆ ಮತ್ತು ಕೆತ್ತನೆ ಕೆಲಸ ಮಾಡುವವರು ಕೂಡ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಚರ್ಮದ ವಸ್ತುಗಳ ತಯಾರಿಕೆ ಮಾಡುವವರು, ಅಗರಬತ್ತಿ, ಗಂಧದ ಕಡ್ಡಿ ಮಾಡುವವರು, ಕಾಯರ್ ಫೈಬರ್ ತಯಾರಿಕೆ ಮಾಡುವವರು, ಸ್ಮಶಾನ ಕಾರ್ಮಿಕರು, ವಿಗ್ರಹ ಕಲ್ಲು ಕೆತ್ತನೆ ಕೆಲಸ ಮಾಡುವವರು, ಮೀನುಗಾರಿಕೆ ಮಾಡುವವರು, ನಾಟಿ ಔಷಧಿ ತಯಾರು ಮಾಡುವವರು, ಬಣ್ಣ ಶೃಂಗಾರ ಅಂದರೆ ಬ್ಯೂಟಿ ಪಾರ್ಲರ್ ವೃತ್ತಿ ಏನು ಮಾಡ್ತಾ ಇದ್ದೀರಾ ಅವ್ರುಗಳು ಕೂಡ ತಗೊಬೋದು ಸ್ಮಾರ್ಟ್ ಕಾರ್ಡು. ಶೀಟ್ ಮೆಟಲ್ ವೃತ್ತಿ ಮಾಡುವವರು, ಬೈಸಿಕಲ್ ರಿಪೇರಿ ಮಾಡುವವರು, ಬಣ್ಣಗಾರಿಕೆ, ಮುದ್ರಣಗಾರಿಕೆ ಮತ್ತು ಹಚ್ಚೆ ಹಾಕುವವರು ಕೂಡ ಇದಕ್ಕೆ ಇನ್ಕ್ಲೂಡ್ ಆಗ್ತಾರೆ. ಈಗ ಟ್ಯಾಟೋ ಅಂತ ಬಂದಿದೆ, ಮುಂಚೆ ಹಚ್ಚೆ ಹಾಕುವವರು ಇತ್ತು, ಅವರು ಕೂಡ ಸ್ಮಾರ್ಟ್ ಕಾರ್ಡ್ ತೊಗೋಬೋದು. ಮ್ಯಾಟ್ ತಯಾರಿಕೆ, ಮ್ಯಾಟ್ ತಯಾರಿಸೋರು ಕೂಡ, ಗಾಡಿ ರಥ ತಯಾರಿಕೆ ಮಾಡುವಂಥವ್ರು ಕೂಡ, ಗ್ಲಾಸ್ ಬೀಡ್ಸ್ ತಯಾರಿಕೆ ಮಾಡುವವರು, ಮೆಟಲ್ ಕ್ರಾಫ್ಟ್ ಮಾಡುವವರು, ಟಿನ್ ವಸ್ತುಗಳ ತಯಾರಿಕೆ ಮಾಡುವವರು, ಜೇನು ಸಾಕಾಣಿಕೆ ಮಾಡುವವರು, ನಿಟ್ಟಿಂಗ್ ಕೆಲಸ ಮಾಡುವವರು, ಗಾಣದ ಕೆಲಸ ಮಾಡುವವರು, ಮೆಷಿನರಿ ಕೆಲಸ ಮಾಡುವವರು, ಹೂವು ಕಟ್ಟುವವರು, ಹೂವು ಕಟ್ಟೋ ವೃತ್ತಿ ಮಾಡುವವರು ಕೂಡ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು.
ಹೊಸೈರಿ ವಸ್ತುಗಳ ತಯಾರಿಕೆ ಮಾಡುವವರು, ಪಾತ್ರೆಗಳಿಗೆ ಕಲಾಯಿ ಹಾಕುವವರು, ವಾದ್ಯವೃಂದ ವೃತ್ತಿ ಮಾಡುವವರು, ವೆಲ್ಡಿಂಗ್ ಕೆಲಸ ಮಾಡುವವರು, ಕುರಿ ಸಾಕಾಣಿಕೆ ಮಾಡುವವರು, ಧಾರ್ಮಿಕ ಭಿಕ್ಷುಕ ವೃತ್ತಿ ಮಾಡುವವರು, ಭವಿಷ್ಯ ನುಡಿಯುವುದು, ಲಾವಣಿ ಪದಗಳನ್ನು ಹಾಡುವುದು, ಹವಾಮಾನ ಪ್ರವಾದಿಗಳು. ನೆಕ್ಸ್ಟು ಹಳ್ಳಿಗಾಡಿನ ಸಾಹಸ ಕಲೆಗಳ ಪ್ರದರ್ಶನ ಮಾಡುವವರು, ಗುಂಡು ಎಸೆಯುವುದು, ಲಾಗ ಹಾಕೋದು, ಎತ್ತಿನ ಬಂಡಿ ತಿರುಗಿಸೋದು, ಇತರೆ ಕಸರತ್ತುಗಳು ಮಾಡ್ತಾರಲ್ಲ ಅಂಥವರು ಕೂಡ. ನೆಕ್ಸ್ಟು ದೇವಸ್ಥಾನಗಳಲ್ಲಿ ನರ್ತಿಸುವವರು, ಭಿಕ್ಷಾಟನೆಯನ್ನು ಕೂಡ ಇದಕ್ಕೆ ಇನ್ಕ್ಲೂಡನ್ನು ಮಾಡಿದ್ದಾರೆ. ಭಿಕ್ಷಾಟನೆ, ಅಂಬಾದೇವಿಯ ಆರಾಧಕರು, ಗೋಂಧೂಳಿ ನೃತ್ಯ ಮಾಡುವವರು, ಜ್ಯೋತಿಷ್ಯ, ಗಿಣಿಶಾಸ್ತ್ರ, ಹಸ್ತಮುದ್ರಿಕೆ ಶಾಸ್ತ್ರ, ಬುಡಬುಡುಕಿ ಭವಿಷ್ಯ, ಕಣಿ ಹೇಳುವುದು, ಇದೆಲ್ಲವೂ ಕೂಡ ಕುಲಕಸಬು ಅಂತ ಕನ್ಸಿಡರ್ ಮಾಡಿ ಆ ಹಿಂದುಳಿದ ವರ್ಗಗಳ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪಂಗಡದವರು ಈ ಒಂದು ಕುಲಕಸಬಿನಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವರಿಗೂ ಕೂಡ ಈ ಒಂದು ಸೌಲಭ್ಯ ಸಿಗಬೇಕು ಅಂತ ಈ ರೀತಿ ಮಾಡಿದ್ದಾರೆ. ಇನ್ನು ದೇವರ ಕಥೆಗಳು ಹಾಗೂ ಪುರಾಣದ ಕಥೆಗಳನ್ನು ಹೇಳುವ ಹಾಗೂ ಬೊಂಬೆ ಪ್ರದರ್ಶನ ಮಾಡುವವರು, ಮದುವೆ ಮತ್ತು ಹಬ್ಬದ ದಿನಗಳಂದು ಡೋಲು ಬಡಿದು ಹಾಡು ಹೇಳುವವರು, ಅರಿಶಿನ ಕುಂಕುಮ ಮಾರಾಟ ಮಾಡುವವರು, ಮಸಾಲೆ ದಿನಸಿ ಮಾರಾಟ ಮಾಡುವವರು, ದೊಂಬರಾಟ ಮಾಡುವವರು, ವಿದೂಷಕರು, ಮೋಡಿಗಾರರು, ಕಣ್ಣು ಕಟ್ಟೋ ವಿದ್ಯೆ ಮಾಡುವವರು. ಗೊತ್ತಿಲ್ಲ ಇದನ್ನೆಲ್ಲ ಏನಕ್ಕೆ ಸೇರಿಸಿದ್ದಾರೆ ಅಂತ, ಬಟ್ ಇದೆಲ್ಲವೂ ಕೂಡ ಇದೆ. ಗೊಂದಲು ಹಾಕುವುದು ಅಂದರೆ ಪೂಜಾ ವಿಧಾನ, ಗ್ರಾಮ ಚರಿತ್ರೆಗಳ ಪಾರುಪತ್ಯಗಾರರು, ತಂಬೂರಿ ಮತ್ತು ಹಾರ್ಮೋನಿಯಂ ಸಹಾಯದಿಂದ ಪದಗಳನ್ನು ಕಟ್ಟಿ ಹಾಡುವವರು, ಬೊಂಬೆ, ಹೊದಿಕೆ, ಬಾಚಣಿಕೆ ತಯಾರಿಕೆ, ಹಚ್ಚೆ ಹಾಕುವವರು, ಎತ್ತನ್ನು ಹಿಡಿದುಕೊಂಡು ಊರಿಂದ ಊರಿಗೆ ಹೋಗಿ ಭಿಕ್ಷೆ ಬೇಡುವವರು, ಅದೇ ಬಸವನ್ ಕರ್ಕೊಂಡ್ಬರ್ತಾರಲ್ಲ ಅವರೆಲ್ಲ. ನೆಕ್ಸ್ಟು ಹಠಯೋಗ, ಧರ್ಮ ಪ್ರಚಾರ, ಕಾಲಭೈರವನ ಆರಾಧನೆ ಮಾಡುವವರು, ಕತ್ತಿ ತಯಾರಿಕೆ ಮಾಡುವವರು, ಔಷಧಿ ಮಾರಾಟಗಾರರು, ಭಿಕಾರಿ ವೈದ್ಯ ವೃತ್ತಿ ಮಾಡುವವರು, ಗಾರುಡಿಗರು, ಬೀಸುವ ಕಲ್ಲು ಮತ್ತು ಬೀಸಣಿಕೆ ಮಾರಾಟ, ಮರದ ಸೌಟುಗಳು ತಯಾರಿಕೆ, ಸೂಜಿ ದಾರ, ಒಳಕಲ್ಲು ಮಾರಾಟ ಮಾಡುವವರು, ಡ್ರಮ್ ಬಾರಿಸುವುದು ಮತ್ತು ಕೊಳಲು ನುಡಿಸುವವರು, ಕಬ್ಬಿಣದ ತಾಮ್ರದ ತಂತಿಗಳನ್ನು ಉಪಯೋಗಿಸಿ ವಿಧ ವಿಧವಾದ ಬಳೆ ಮತ್ತು ಅಲಂಕಾರಿಕ ವಸ್ತುಗಳನ್ನು ತಯಾರಿಸುವವರು, ತೊಗಲು ಬೊಂಬೆ ಆಡಿಸುವವರು, ಮರಗವನ ಆಡಿಸುವವರು, ಊರೂರು ಅಲೆದು ಬಯಲಾಟಗಳನ್ನು ಪ್ರದರ್ಶನ ಮಾಡುವವರು, ತಾಮ್ರ, ಬೆಳ್ಳಿ, ಕಲ್ಲು, ಹಿತ್ತಾಳೆಯಿಂದ ಆಭರಣಗಳನ್ನು ತಯಾರಿಸಿ ಮಾರಾಟ ಮಾಡುವವರು, ಅಲೆಮಾರಿ ಪಶುಪಾಲಕರು, ಕೋಳಿ ಮೊಟ್ಟೆ, ಮೀನು ಮಾರಾಟ ಮಾಡುವವರು. ಇವರೆಷ್ಟು 91 ವರ್ಗಗಳೇನು ಹೇಳಿದೆ, ಇವರೆಷ್ಟು ಜನನೂ ಕೂಡ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಅಂಡರಲ್ಲಿ ಬರುವಂತಹ ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿ ಅವರಿಂದ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ಕೊಡ್ತಾ ಇದ್ದಾರೆ. ಯಾರಿಗೋ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಅಸಂಘಟಿತ ಕಾರ್ಮಿಕರು ಅಂತಂದರೆ ನೀವುಗಳು ಕೂಡ ಸೇರ್ತೀರಾ. ಯಾರ್ಯಾರೆಲ್ಲ ಸೇರ್ತೀರಾ ಅಂತ ತಿಳಿಸ್ತೀನಿ. 91 ವರ್ಗಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸ್ಮಾರ್ಟ್ ಕಾರ್ಡ್ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಫೆಸಿಲಿಟೀಸ್ ಸಿಗುತ್ತೆ. ಈಗ ಹೇಗೆ ಲೇಬರ್ ಕಾರ್ಡ್ ಅಂತ ಕೊಟ್ಟಿದ್ರು ನೋಡಿ, ಅವರಿಗೆಲ್ಲ ಎಷ್ಟು ವರ್ಷ ವರ್ಷ ಉಚಿತವಾಗಿ ಅವರಿಗೆ ಕಿಟ್ಗಳು ಕೊಡೋದಾಗಿರ್ಬೋದು, ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಾಗಿರ್ಬೋದು, ಅವ್ರಿಗೆ ಅಪಘಾತವಾದರೆ 2 ಲಕ್ಷ ರೂಪಾಯಿ ಹಣ ಕೊಡೋದಾಗಿರ್ಬೋದು, ಅಥವಾ ಅವರು ಹಂಗಾಗೋದು ಬೇಡ, ಅಕಸ್ಮಾತ್ ತೀರ್ಕೊಂಡ್ರೆ ಅವ್ರಿಗೆ ಫ್ಯಾಮಿಲಿಗೆ ನೆರವು ನೀಡೋವಂಥದ್ದಾಗಿರ್ಬೋದು, ಅಥವಾ ತೀರ್ಕೊಂಡ್ರೆ ಅಂತ್ಯ ಸಂಸ್ಕಾರಕ್ಕೆ ದುಡ್ಡು ಕೊಡೋವಂಥದ್ದಾಗಿರ್ಬೋದು, ಮದುವೆ ಆದರೆ 60,000 ರೂಪಾಯಿ ದುಡ್ಡು ಕೊಡೋವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಸಾಕಷ್ಟು ಫೆಸಿಲಿಟಿಯನ್ನು ಲೇಬರ್ ಕಾರ್ಡ್ ಮಾಡಿಸಿ, ಅಂದರೆ ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಏನು ಕೆಲಸಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕಾರ್ಮಿಕರಿಗೂ ಅದು ಫೆಸಿಲಿಟಿ ಕೊಟ್ಟರಲ್ಲ, ಅದೇ ರೀತಿಯಾಗಿ ಅಸಂಘಟಿತ ಕಾರ್ಮಿಕರು ಅಂದರೆ ಈಗ ಸಣ್ಣ ಪುಟ್ಟ ಬೇರೆ ಬೇರೆ ಕೆಲಸಗಳು ಮಾಡ್ತೀರಾ, ಅದೆಲ್ಲ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿದೆ. ಎಲ್ಲರನ್ನ ಒಟ್ಟಿಗೆ ಸೇರಿಸಿ ಸಂಘಟಿತ ಅಂತಂದರೆ ಈಗ ಒಂದೇ ಸಂಘಟನೆ ಅಂತಂದರೆ ಈಗ ಒಂದೇ ಕೆಲಸ ಮಾಡುವಂಥವ್ರು. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಈಗ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರೆ ಅವ್ರದ್ದೇ ಒಂದು ಸಂಘಟನೆ ಮಾಡ್ಕೊಂಡಿರ್ತಾರೆ, ಸಂಘ ಸಂಸ್ಥೆಗಳು ಮಾಡ್ಕೊಂಡಿರ್ತಾರಲ್ಲ, ಆ ಥರ ಇದು ಅಸಂಘಟಿತ. ಇವ್ರುಗಳು ಸಂಘಗಳನ್ನು ಮಾಡ್ಕೊಳ್ಳೋಕ್ಕಾಗಲ್ಲ, ಸಂಘಟನೆಗಳನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರನೇ ಅಸಂಘಟಿತ ಕಾರ್ಮಿಕರು ಅಂತ ಅಂದ್ಬಿಟ್ಟು ಇವ್ರನ್ನೆಲ್ಲ ಮೆನ್ಷನ್ ಮಾಡಿದೆ. ಯಾರೆಲ್ಲ ಅಂತ ತಿಳಿಸ್ತೀನಿ, ನಿಮ್ಮ ಒಂದು ಕೆಲಸ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ, ನೋಡ್ಕೊಳ್ಳಿ. ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡ್ತಿದ್ದಾರೆ. ಇದರಿಂದನೂ ಅಷ್ಟೇ ಸೇಮ್ ಲೇಬರ್ ಕಾರ್ಡಲ್ಲಿ ಏನು ಫೆಸಿಲಿಟೀಸ್ ಇತ್ತು ಅದೇ ರೀತಿಯಾಗಿ, ಅಂದರೆ ಅಷ್ಟೊಂದಿಲ್ಲ, ಬಟ್ ಇವಾಗ ಶುರು ಮಾಡಿರೋದ್ರಿಂದ ಬರ್ತಾ ಬರ್ತಾ ಸೇಮ್ ಅದೇ ರೀತಿಯಾಗಿ ಎಲ್ಲ ಫೆಸಿಲಿಟೀಸು ಸಿಗುತ್ತೆ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೊಳ್ಳಿ. ತುಂಬ ಸಿಂಪಲು, ಮೊಬೈಲಲ್ಲೇ ಮಾಡ್ಕೋಬೋದು ಅಥವಾ CSC ಸೆಂಟ್ರಲ್ಲೂ ಮಾಡಿಸ್ಕೋಬೋದು. ಏನೇನೆಲ್ಲ ಫೆಸಿಲಿಟಿ ಸಿಗುತ್ತೆ, ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ತಿಳಿಸ್ತೀನಿ. ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೊಂಡಿದ್ರೆ ನಿಮ್ಮ ಒಂದು ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಡಿಗ್ರಿ ಮಾಡ್ತಾ ಇರೋಂಥವ್ರಿಗೆ 10,000 ರೂಪಾಯಿ, 20,000 ರೂಪಾಯಿವರೆಗೂ ಸ್ಕಾಲರ್ಶಿಪ್ ಸಿಗುತ್ತೆ. ಮಾಮೂಲಿ ಸ್ಕೂಲಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ ಸಿಗುತ್ತೆ. ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಇದು ಬಂದು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಂತ ಅಂದ್ಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರ ಅಸಂಘಟಿತ ವರ್ಗಗಳಲ್ಲಿ ದುಡಿತಾ ಇರುವಂತಹ ಕಾರ್ಮಿಕರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನು ಒದಗಿಸೋ ಸಲುವಾಗಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿಯ ಮೂಲಕ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗ್ತಾ ಇದೆ. ಈ ಒಂದು ಯೋಜನೆ ಅಡಿಯಲ್ಲಿ ಒಂದಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಅದನ್ನು ನಾನು ತಿಳಿಸ್ತೀನಿ. ಅಸಂಘಟಿತ ಕಾರ್ಮಿಕರಿಗೆ ನೋಂದಣಿ ರಿಜಿಸ್ಟರ್ ಮಾಡಿಸ್ಬಿಟ್ಟು ಸ್ಮಾರ್ಟ್ ಕಾರ್ಡನ್ನು ವಿತರಣೆ. ಈ ಒಂದು ರಿಜಿಸ್ಟರ್ ಮಾಡಿಕೊಂಡ್ರೆ ಮುಂದೆ ಬರುವಂಥ ಫೆಸಿಲಿಟೀಸ್ ಆಗಿರ್ಬೋದು, ಲೋನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ತಗೊಳ್ಳೋಕ್ಕೆ ಬಹಳ ಈಸಿ ಆಗುತ್ತೆ. ಸೊ ಸ್ಮಾರ್ಟ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಸ್ಮಾರ್ಟ್ ಕಾರ್ಡ್ ಈ ಒಂದು ಯೋಜನೆಯಲ್ಲಿ ಶುರುವಿನಲ್ಲಿ 26 ವರ್ಗಗಳು, 26 ಕೆಲಸಗಳನ್ನು ಮಾಡ್ತಾ ಇರುವಂಥವರಿಗೆ ಕೊಡ್ತಾಯಿದ್ರು. ಆದರೆ ಈಗ ಸಾಕಷ್ಟು ಬೇರೆ ಬೇರೆ ವರ್ಗಗಳನ್ನೆಲ್ಲ ಸೇರಿಸಿ ಚಾಲಕರಿಗೂ ಕೂಡ ಇದೆ. ಮೋಟಾರ್ ಸಂಘ ಅದೇನೋ ಇನ್ನೊಂದು ಮಾಡಿದ್ದಾರೆ, ಅದು ಆ್ಯಕ್ಚುಲಿ ಅದು ಇನ್ನೊಂದು ವೀಡಿಯೋ ಮಾಡಿ ಸಪ್ರೇಟಾಗಿ ಹೇಳ್ತೀನಿ. ಚಾಲಕರಿಗೂ ಕೂಡ ಇದೆ. ಇದು ಬಂದು ಬೇರೆ ಅಸಂಘಟಿತ ಕಾರ್ಮಿಕರು ಬೇರೆ ಬೇರೆ ಕೆಲಸ ಮಾಡೋದವ್ರಿಗೂ ಇದೆ. ಸೊ ಎಲ್ಲವನ್ನು ಸೇರಿಸಿ ಟೋಟಲ್ 91 ವರ್ಗಗಳು, ಒಟ್ಟಾರೆ 91 ವರ್ಗಗಳ ಕಾರ್ಮಿಕರಿಗೆ ಉಚಿತವಾಗಿ ನೋಂದಾಯಿಸಿ ರಿಜಿಸ್ಟರ್ ಮಾಡಿಸಿ ಅವರಿಗೆ ಒಂದಷ್ಟು ಸೌಲಭ್ಯಗಳಿರುವಂತಹ ಸ್ಮಾರ್ಟ್ ಕಾರ್ಡನ್ನು ನೀಡ್ತಾ ಇದ್ದಾರೆ. ಸದರಿ ಕಾರ್ಮಿಕರು ಸುಮಾರು 35 ಲಕ್ಷ ಇರುವುದಾಗಿ ಅಂದಾಜಿಸಲಾಗಿದೆ. ಟೋಟಲ್ ಕರ್ನಾಟಕದಲ್ಲಿ 35 ಲಕ್ಷ ಜನರು ಇದ್ದಾರೆ ಅಂತ ಅಂದ್ಬಿಟ್ಟು ಇರಬಹುದು ಅಂತ ಅಂದಾಜನ್ನು ಮಾಡಿದ್ದಾರೆ. ಸೊ ಆ ಒಂದು ಪಟ್ಟಿ ಕೂಡ ನಾನು ತಿಳಿಸ್ತೀನಿ ಯಾವ್ಯಾವೆಲ್ಲ ಕೆಲಸ ಅಂತ ಅಂದ್ಬಿಟ್ಟು. ಅರ್ಹತೆ ಬಂದು ಈ ಸ್ಮಾರ್ಟ್ ಕಾರ್ಡನ್ನು ಯಾರೆಲ್ಲ ಮಾಡಿಸ್ಕೋಬೋದು ಅಂದರೆ ಈ ಯೋಜನೆಯು ಕರ್ನಾಟಕ ರಾಜ್ಯದ ನಿವಾಸಿಗಳಿಗೆ ಮಾತ್ರ ಆಗಿರುತ್ತೆ. ಅರ್ಜಿದಾರರು 18ರಿಂದ 60 ವರ್ಷ ವಯಸ್ಸಾಗಿರ್ಬೇಕಂತ ತಿಳಿಸಿದ್ದಾರೆ. IT pay ಮಾಡಬಾರ್ದು. ಜೊತೆಗೆ ESI PF ಸೌಲಭ್ಯ ಇರುವಂಥವ್ರು ಇದಕ್ಕೆ ಅರ್ಹರಲ್ಲ. ಸೊ ಅಂತಹ ESI PF ಸೌಲಭ್ಯ ಇಲ್ಲದೇ ಇರುವಂಥವ್ರು ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೋಬೋದಾಗಿದೆ. ನೋಂದಣಿ ಮಾಡಿಸ್ಬೇಕು ಅಂದರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತಂತಂದರೆ, ಪಾಸ್ಪೋರ್ಟ್ ಅಳತೆಯ ನಿಮ್ಮ ಒಂದು ಫೋಟೋ ಬೇಕಾಗಿರುತ್ತೆ, ವಯಸ್ಸಿನ ಪ್ರಮಾಣ ಪತ್ರ ಬೇಕಾಗಿರುತ್ತೆ, ಆಧಾರ್ ಕಾರ್ಡ್ ಆಗಿರ್ಬೋದು, ಶಾಲಾ ದಾಖಲಾತಿ, ಜನನ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಎಲ್ಲರ ಹತ್ರ ಇರುತ್ತೆ, ಸೊ ಅದೇ ಓಕೆ. ಇನ್ನು ಆಧಾರ್ ಕಾರ್ಡು, ಪಡಿತರ ಚೀಟಿ ಇದ್ದರೆ, ಪಡಿತರ ಚೀಟಿ, ರೇಷನ್ ಕಾರ್ಡ್ ಕಂಪಲ್ಸರಿ ಅಲ್ಲ, ಇದ್ದರೆ ಹಾಕಿ. ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಬೇಕು ಅಷ್ಟೇ, ಇನ್ನೇನೂ ಅವಶ್ಯಕತೆ ಇಲ್ಲ. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಏನೇನೆಲ್ಲ ಸೌಲಭ್ಯ ಸಿಗುತ್ತೆ ಅಂದರೆ, ಅಕಸ್ಮಾತ್ ನಿಮಗೆ ಆಕ್ಸಿಡೆಂಟ್ ಆದರೆ ಪರಿಹಾರ ಸಿಗುತ್ತೆ. ಈ ಯೋಜನೆಯಡಿ ನೋಂದಾಯಿತರಾದ ಎಲ್ಲ ಕಾರ್ಮಿಕರು ಈ ಕೆಳಕಂಡ ಸೌಲಭ್ಯಗಳನ್ನು ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಸೌಲಭ್ಯಗಳೇನೇನು ಅಂದರೆ, ಅಪಘಾತ ಪರಿಹಾರ ಸೌಲಭ್ಯ ಅಂತ. ಅಪಘಾತದಿಂದ ಮರಣ ಹೊಂದಿದರೆ ಅವರು ಅಂದರೆ ಅವರ ನಾಮಿನಿಗೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾರೆ. ಅಕಸ್ಮಾತ್ ಅಪಘಾತದಿಂದ ಸಂಪೂರ್ಣ ಅಥವಾ ಭಾಗಶಃ ದುರ್ಬಲತೆ ಹೊಂದಿದ್ದಲ್ಲಿ, ಏನಾದರೂ ಫ್ರ್ಯಾಕ್ಚರ್ ಆ ಥರ ಏನಾದ್ರು ಆಗಿದ್ದರೆ 1 ಲಕ್ಷ ರೂಪಾಯಿವರೆಗೆ ಪರಿಹಾರ ಕೊಡ್ತಾರೆ. ನೆಕ್ಸ್ಟು ಆಸ್ಪತ್ರೆ ವೆಚ್ಚವನ್ನು ಮರುಪಾವತಿಯನ್ನು ಮಾಡಿಕೊಡ್ತಾರೆ 50,000 ರೂಪಾಯಿವರೆಗೆ. ಇನ್ನು ಅಕಸ್ಮಾತ್ ಸಹಜ ಮರಣ ಪರಿಹಾರ ಮತ್ತು ಅಂತ್ಯಕ್ರಿಯೆ ವೆಚ್ಚವನ್ನು ಕೂಡ ಕೊಡ್ತಾರೆ. ಇನ್ನು ಈ ಸ್ಮಾರ್ಟ್ ಕಾರ್ಡನ್ನು ತಗೊಂಡಿರುವಂತಹ ಫಲಾನುಭವಿ ಏನಾದರೂ ವಯೋಸಹಜ ಕಾಯಿಲೆ ಅಥವಾ ಅಕಾಲಿಕ ಅಥವಾ ಇನ್ನಿತರ ಕಾರಣಗಳಿಂದ ಮರಣ ಹೊಂದಿದರೆ ಫಲಾನುಭವಿಯ ಕುಟುಂಬಕ್ಕೆ ಅಂತ್ಯಕ್ರಿಯೆ ಮಾಡೋದಕ್ಕೆ 10,000 ರೂಪಾಯಿ ಧನ ಸಹಾಯವನ್ನು ಕೂಡ ಮಾಡ್ತಾರೆ. ಹೇಗೆ ಕ್ಲೈಮ್ ಮಾಡ್ಬೋದು ಅಂತಂತಂದರೆ, ಏನಿಲ್ಲ, ಅರ್ಜಿದಾರರು ಏನಾದರೂ ತೀರ್ಕೊಂಡಿದ್ರೆ, ಅಪಘಾತ ಆಗಿದ್ರು ಅಷ್ಟೇ, 6 ತಿಂಗಳೊಳಗಡೆ ಅಥವಾ ಒಂದು ವರ್ಷದೊಳಗಡೆ ಅಂತ ಅಪಘಾತ ಆಗಿದ್ದರೆ ಒಂದು ವರ್ಷದೊಳಗಡೆ, ತೀರ್ಕೊಂಡಿದ್ರೆ 6 ತಿಂಗಳೊಳಗಡೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗೆ ಸೇರಿಸ್ಕೊಂಡು ಅರ್ಜಿಯನ್ನು ಸಲ್ಲಿಸಿದ್ರೆ ಸಾಕು, ದಾಖಲಾತಿಯೊಂದಿಗೆ ನಿಮಗೆ ಪರಿಹಾರ ಸಿಗ್ತಾ ಬರುತ್ತೆ. ಇದಿಷ್ಟೇ ಅಲ್ಲ, ಬೇರೆ ಬೇರೆ ಫೆಸಿಲಿಟಿ ಕೂಡ ಇದೆ, ಅದನ್ನು ಕೂಡ ತಿಳಿಸ್ತೀನಿ ನಾನು. ಈ ಒಂದು ಇದು ಈಗ ರೀಸೆಂಟಾಗಿ ಮೊನ್ನೆ ಮೊನ್ನೆ ಮೈಸೂರಿನ ಕಲಾಮಂದಿರದಲ್ಲಿ ಕಾರ್ಮಿಕ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮನ ಏರ್ಪಡಿಸಿ ಇದನ್ನು ಅನೌನ್ಸನ್ನು ಮಾಡಿದ್ದಾರೆ. ಸೊ ಸ್ಮಾರ್ಟ್ ಕಾರ್ಡನ್ನು ಕೊಡ್ತಾರೆ. ಸ್ಮಾರ್ಟ್ ಕಾರ್ಡ್ ಇರುವಂಥವರು ಅಪಘಾತದಲ್ಲಿ ಸಾವನ್ನಪ್ಪಿದರೆ ಅವರ ನಾಮಿನಿಗೆ 1 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತೆ. ಅಪಘಾತದಲ್ಲಿ ಸಂಪೂರ್ಣ ಅಥವಾ ಭಾಗಶಃ ಅಂಗವಿಕಲರಾದರೆ ಶೇಕಡವಾರು ಅಂಗವೈಕಲ್ಯತೆ ಆಧಾರದ ಮೇಲೆ 1 ಲಕ್ಷ ರೂಪಾಯಿವರೆಗೆ ಪರಿಹಾರ ಪಡಿಬೋದು. 50,000 ರೂಪಾಯಿ ಆಸ್ಪತ್ರೆ ವೆಚ್ಚ ಕೂಡ ಮರುಪಾವತಿಯನ್ನು ಮಾಡಿಕೊಡ್ತಾರೆ. ಇನ್ನು ಈ ಒಂದು ಸ್ಮಾರ್ಟ್ ಕಾರ್ಡ್ ಇರುವಂಥವರ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ 12thವರೆಗೂ, ಅಂದರೆ PUC ಓದೋವರೆಗೂ ಕೂಡ ಅವರಿಗೆ ಪ್ರತಿ ವರ್ಷ 3,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಡಿಗ್ರಿ ಅಥವಾ ಬೇರೆ ಶಿಕ್ಷಣ ಮಾಡ್ತಾಯಿದ್ರೆ ಅವರಿಗೆ 5,500 ರೂಪಾಯಿ ಹಣವನ್ನು ಕೊಡ್ತಾರೆ. ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಮಾಡ್ತಾಯಿದ್ರೆ ಅಂತಹ ಮಕ್ಕಳಿಗೆ ಪ್ರತಿ ವರ್ಷ 8-8 ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಸ್ನಾತಕೋತ್ತರ ಪದವಿ ಅಂದರೆ ಡಬಲ್ ಡಿಗ್ರಿ ಏನಾದರೂ ಮಾಡಿ, ಮಾಸ್ಟರ್ಸ್ ಏನಾದರೂ ಮಾಡ್ತಾಯಿದ್ರೆ ಅಂತಹ ಮಕ್ಕಳಿಗೆ ಪ್ರತಿ ವರ್ಷ 11,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ. ಅಪಘಾತದಿಂದ ನಿಧನರಾದ ಅಥವಾ ಸಂಪೂರ್ಣ ಶಾಶ್ವತ ದುರ್ಬಲತೆ ಹೊಂದಿದ ಫಲಾನುಭವಿ ಅಕಸ್ಮಾತ್ ಈ ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೊಂಡ್ರು ಅವರೇನಾದ್ರು ಅಂಗವಿಕಲರಾಗ್ಬಿಟ್ರೆ, ಅಪಘಾತದಿಂದ ಏನಾದ್ರು ಅಂಗವಿಕಲರಾದರೆ ಜೊತೆಗೆ ತೀರ್ಕೊಂಡ್ಬಿಟ್ರೆ ಅಂಥವರ ಮಕ್ಕಳಿಗೆ 1ನೇ ಕ್ಲಾಸಿನಿಂದ ಡಿಗ್ರಿ ಮಾಡೋರಿಗೆ ಅಥವಾ ತತ್ಸಮಾನ ಶಿಕ್ಷಣದವರಿಗೆ ಪ್ರತಿ ವರ್ಷವೂ ಕೂಡ 10,000 ರೂಪಾಯಿ ಹಣವನ್ನು ಕೊಡ್ತಾರೆ. ಇಂಜಿನಿಯರಿಂಗ್ ಹಾಗೂ ವೈದ್ಯಕೀಯ ಶಿಕ್ಷಣ ಪಡೆಯೋರಿಗೆ ಪ್ರತಿ ವರ್ಷ 20,000 ರೂಪಾಯಿ ಹಣವನ್ನು ಕೊಡ್ತಾರೆ. ಸ್ನಾತಕೋತ್ತರ ಪದವಿ ಪಡೆಯುವಂಥವ್ರಿಗೆ ಪ್ರತಿ ವರ್ಷ 25,000 ರೂಪಾಯಿ ಹಣವನ್ನು ಕೊಡ್ತಾರೆ. ಜೊತೆಗೆ ಫಲಾನುಭವಿಯ ಮೊದಲ 2 ಹೆರಿಗೆಗಳಿಗೆ ತಲಾ 10,000 ರೂಪಾಯಿ ಹಣವನ್ನು ಕೂಡ ನೀಡ್ತಾರೆ. ಅಂದರೆ ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೊಂಡಿದ್ರೆ, ಹೆಣ್ಮಕ್ಳು ಮಾಡಿಸ್ಕೊಂಡಿದ್ರೆ ಅವರ ಹೆರಿಗೆಗೆ 2 ಹೆರಿಗೆಗಳಿಗೆ ಪ್ರತಿ ಸತಿನೂ 10,000 ರೂಪಾಯಿ ಹಣವನ್ನು ಕೊಡ್ತಾ ಬರ್ತಾರೆ. ಇನ್ನು ಯಾರೆಲ್ಲ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೋಬೋದು, ಹೇಗೆ ಮಾಡಿಸ್ಕೊಳ್ಳೋದು ಅಂತ ಕೂಡ ತಿಳಿಸ್ತೀನಿ. ಯಾರೆಲ್ಲ ಮಾಡಿಸ್ಕೋಬೋದು ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಕೆಲಸ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತಾ ಅಂತ ಅಂದ್ಬಿಟ್ಟು ಗಮನ ಇಟ್ಟು ಕೇಳ್ಕೊಳ್ಳಿ. ಒಟ್ಟು 91 ಕೆಲಸಗಳನ್ನು ಹೇಳ್ತೀನಿ. 91 ಕೆಲಸ ಮಾಡ್ತಾ ಇರೋಂಥವ್ರು ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ತೊಗೊಂಡು ಏನೆಲ್ಲ ಫೆಸಿಲಿಟಿ ಹೇಳ್ದೆ ಎಲ್ಲ ಫೆಸಿಲಿಟಿಯನ್ನು ಕೂಡ ನೀವು ಪಡ್ಕೋಬೋದು. ಜೊತೆಗೆ ಡೆಲಿವರಿ ಆದಾಗ ಹಣವನ್ನು ಕೂಡ 10,000 ರೂಪಾಯಿ ಹಣವನ್ನು ಕೂಡ ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸರ್ಕಾರದ ಯೋಜನೆ ಇರೋದು ಸಾರ್ವಜನಿಕರಿಗೋಸ್ಕರ, ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಕೆಲಸಗಳು ಯಾವ್ದ್ಯಾವುದು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಮೊದಲನೇದು ಹಮಾಲರು, ಟೈಲರ್ಗಳು, ಗೃಹ ಕಾರ್ಮಿಕರು, ಅಗಸರು, ಚಿಂದಿ ಆಯುವವರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಭಟ್ಟಿ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ನಾವು ಕೂಡ ಇನ್ಕ್ಲೂಡ್ ಆಗ್ತೀವಿ, ಬೀಡಿ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿ ಪಂಗಡದ ಕಾರ್ಮಿಕರು, ಹಗ್ಗ ಸಿದ್ಧಪಡಿಸುವ ಬೈಜಂತ್ರಿ ಕಾರ್ಮಿಕರು, ಉಪ್ಪನ್ನು ತಯಾರಿಸುವ ಉಪ್ಪಾರರು, ಬಿದಿರು ವೃತ್ತಿಯಲ್ಲಿರುವ ಮೇದಾರರು, ಚಪ್ಪಲಿ ತಯಾರಿಕೆ ಮತ್ತು ರಿಪೇರಿ ಮಾಡುವ ಕಾರ್ಮಿಕರು, ಕೇಬಲ್ ಕಾರ್ಮಿಕರು, ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್, ಪೆಂಡಾಲ್ಗಳ ಕಾರ್ಮಿಕರು, ಗಾದಿ, ಹಾಸಿಗೆ ಮತ್ತು ದಿಂಬು ತಯಾರಿಕಾ ಕಾರ್ಮಿಕರು, ಪಿಂಜಾರರು, ನದಾಫರು, ಬಡಗಿ, ಮರದ ಕೆತ್ತನೆ ಕೆಲಸ ಮಾಡುವವರು, ಉಣ್ಣೆ ಮತ್ತು ಕಂಬಳಿ ನೇಯ್ಗೆ ಹಾಗೂ ಕಂಬಳಿ ತಯಾರಿಕೆ ಮಾಡುವವರು, ಅಡಿಕೆ ಹಾಳೆಯಿಂದ ತಟ್ಟೆ ತಯಾರಿಕೆ ಮಾಡುವವರು, ಸಿಲ್ಕ್ ರೀಲಿಂಗ್ ಮತ್ತು ಸಿಲ್ಕ್ ಟ್ವಿಸ್ಟಿಂಗ್ ಕೆಲಸ ಮಾಡುವವರು, ಪೊರಕೆ ಕಡ್ಡಿ ತಯಾರಿಕೆ ಮಾಡುವವರು, ಬರ್ಲು ಮಾಡೋರು ಕೂಡ ಇದಕ್ಕೆ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಸುಣ್ಣ ಸುಡುವವರು, ವಾಲಗ ಊದುವವರು, ದನಗಾಹಿ ವೃತ್ತಿ, ಹೈನುಗಾರಿಕೆ, ಗೌಳಿ ವೃತ್ತಿ ಮಾಡುವಂಥವರು, ಬಳೆ ವ್ಯಾಪಾರ ಮಾಡುವವರು, ಮೇಣದ ಬತ್ತಿ ತಯಾರಿಕೆ ಮಾಡುವವರು, ಕಂಚು ಕೆಲಸ ಮಾಡುವವರು, ನಾರಿನಿಂದ ವಿವಿಧ ಉತ್ಪನ್ನ ತಯಾರಿಕೆ ಮಾಡುವವರು, ಬೆತ್ತದ ಕೆಲಸ, ರಟ್ಟನ್, ಆಟಿಕೆ, ಗೊಂಬೆ ತಯಾರಿಕೆ ಮತ್ತು ಕೆತ್ತನೆ ಕೆಲಸ ಮಾಡುವವರು ಕೂಡ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಚರ್ಮದ ವಸ್ತುಗಳ ತಯಾರಿಕೆ ಮಾಡುವವರು, ಅಗರಬತ್ತಿ, ಗಂಧದ ಕಡ್ಡಿ ಮಾಡುವವರು, ಕಾಯರ್ ಫೈಬರ್ ತಯಾರಿಕೆ ಮಾಡುವವರು, ಸ್ಮಶಾನ ಕಾರ್ಮಿಕರು, ವಿಗ್ರಹ ಕಲ್ಲು ಕೆತ್ತನೆ ಕೆಲಸ ಮಾಡುವವರು, ಮೀನುಗಾರಿಕೆ ಮಾಡುವವರು, ನಾಟಿ ಔಷಧಿ ತಯಾರು ಮಾಡುವವರು, ಬಣ್ಣ ಶೃಂಗಾರ ಅಂದರೆ ಬ್ಯೂಟಿ ಪಾರ್ಲರ್ ವೃತ್ತಿ ಏನು ಮಾಡ್ತಾಯಿದ್ದೀರಾ ಅವ್ರುಗಳು ಕೂಡ ತೊಗೊಬೋದು ಸ್ಮಾರ್ಟ್ ಕಾರ್ಡು. ಶೀಟ್ ಮೆಟಲ್ ವೃತ್ತಿ ಮಾಡುವವರು, ಬೈಸಿಕಲ್ ರಿಪೇರಿ ಮಾಡುವವರು, ಬಣ್ಣಗಾರಿಕೆ, ಮುದ್ರಣಗಾರಿಕೆ ಮತ್ತು ಹಚ್ಚೆ ಹಾಕುವವರು ಕೂಡ ಇದಕ್ಕೆ ಇನ್ಕ್ಲೂಡ್ ಆಗ್ತಾರೆ. ಈಗ ಟ್ಯಾಟೋ ಅಂತ ಬಂದಿದೆ, ಮುಂಚೆ ಹಚ್ಚೆ ಹಾಕುವವರು ಇತ್ತು, ಅವರು ಕೂಡ ಸ್ಮಾರ್ಟ್ ಕಾರ್ಡ್ ತೊಗೋಬೋದು. ಮ್ಯಾಟ್ ತಯಾರಿಕೆ, ಮ್ಯಾಟ್ ತಯಾರಿಸೋರು ಕೂಡ, ಗಾಡಿ ರಥ ತಯಾರಿಕೆ ಮಾಡುವಂಥವ್ರು ಕೂಡ, ಗ್ಲಾಸ್ ಬೀಡ್ಸ್ ತಯಾರಿಕೆ ಮಾಡುವವರು, ಮೆಟಲ್ ಕ್ರಾಫ್ಟ್ ಮಾಡುವವರು, ಟಿನ್ ವಸ್ತುಗಳ ತಯಾರಿಕೆ ಮಾಡುವವರು, ಜೇನು ಸಾಕಾಣಿಕೆ ಮಾಡುವವರು, ನಿಟ್ಟಿಂಗ್ ಕೆಲಸ ಮಾಡುವವರು, ಗಾಣದ ಕೆಲಸ ಮಾಡುವವರು, ಮೆಷಿನರಿ ಕೆಲಸ ಮಾಡುವವರು, ಹೂವು ಕಟ್ಟುವವರು, ಹೂವು ಕಟ್ಟೋ ವೃತ್ತಿ ಮಾಡುವವರು ಕೂಡ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಹೊಸೈರಿ ವಸ್ತುಗಳ ತಯಾರಿಕೆ ಮಾಡುವವರು, ಪಾತ್ರೆಗಳಿಗೆ ಕಲಾಯಿ ಹಾಕುವವರು, ವಾದ್ಯವೃಂದ ವೃತ್ತಿ ಮಾಡುವವರು, ವೆಲ್ಡಿಂಗ್ ಕೆಲಸ ಮಾಡುವವರು, ಕುರಿ ಸಾಕಾಣಿಕೆ ಮಾಡುವವರು, ಧಾರ್ಮಿಕ ಭಿಕ್ಷುಕ ವೃತ್ತಿ ಮಾಡುವವರು, ಭವಿಷ್ಯ ನುಡಿಯುವುದು, ಲಾವಣಿ ಪದಗಳನ್ನು ಹಾಡುವುದು, ಹವಾಮಾನ ಪ್ರವಾದಿಗಳು. ನೆಕ್ಸ್ಟು ಹಳ್ಳಿಗಾಡಿನ ಸಾಹಸ ಕಲೆಗಳ ಪ್ರದರ್ಶನ ಮಾಡುವವರು, ಗುಂಡು ಎಸೆಯುವುದು, ಲಾಗ ಹಾಕೋದು, ಎತ್ತಿನ ಬಂಡಿ ತಿರುಗಿಸೋದು, ಇತರೆ ಕಸರತ್ತುಗಳು ಮಾಡ್ತಾರಲ್ಲ ಅಂಥವರು ಕೂಡ. ನೆಕ್ಸ್ಟು ದೇವಸ್ಥಾನಗಳಲ್ಲಿ ನರ್ತಿಸುವವರು, ಭಿಕ್ಷಾಟನೆಯನ್ನು ಕೂಡ ಇದಕ್ಕೆ ಇನ್ಕ್ಲೂಡನ್ನು ಮಾಡಿದ್ದಾರೆ. ಭಿಕ್ಷಾಟನೆ, ಅಂಬಾದೇವಿಯ ಆರಾಧಕರು, ಗೋಂಧೂಳಿ ನೃತ್ಯ ಮಾಡುವವರು, ಜ್ಯೋತಿಷ್ಯ, ಗಿಣಿಶಾಸ್ತ್ರ, ಹಸ್ತಮುದ್ರಿಕೆ ಶಾಸ್ತ್ರ, ಬುಡಬುಡುಕಿ ಭವಿಷ್ಯ, ಕಣಿ ಹೇಳುವುದು, ಇದೆಲ್ಲವೂ ಕೂಡ ಕುಲಕಸಬು ಅಂತ ಕನ್ಸಿಡರ್ ಮಾಡಿ ಆ ಹಿಂದುಳಿದ ವರ್ಗಗಳ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪಂಗಡದವರು ಈ ಒಂದು ಕುಲಕಸಬಿನಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಅವರಿಗೂ ಕೂಡ ಈ ಒಂದು ಸೌಲಭ್ಯ ಸಿಗಬೇಕು ಅಂತ ಈ ರೀತಿ ಮಾಡಿದ್ದಾರೆ. ಇನ್ನು ದೇವರ ಕಥೆಗಳು ಹಾಗೂ ಪುರಾಣದ ಕಥೆಗಳನ್ನು ಹೇಳುವ ಹಾಗೂ ಬೊಂಬೆ ಪ್ರದರ್ಶನ ಮಾಡುವವರು, ಮದುವೆ ಮತ್ತು ಹಬ್ಬದ ದಿನಗಳಂದು ಡೋಲು ಬಡಿದು ಹಾಡು ಹೇಳುವವರು, ಅರಿಶಿನ ಕುಂಕುಮ ಮಾರಾಟ ಮಾಡುವವರು, ಮಸಾಲೆ ದಿನಸಿ ಮಾರಾಟ ಮಾಡುವವರು, ದೊಂಬರಾಟ ಮಾಡುವವರು, ವಿದೂಷಕರು, ಮೋಡಿಗಾರರು, ಕಣ್ಣು ಕಟ್ಟೋ ವಿದ್ಯೆ ಮಾಡುವವರು. ಗೊತ್ತಿಲ್ಲ ಇದನ್ನೆಲ್ಲ ಏನಕ್ಕೆ ಸೇರಿಸಿದ್ದಾರೆ ಅಂತ, ಬಟ್ ಇದೆಲ್ಲವೂ ಕೂಡ ಇದೆ. ಗೊಂದಲು ಹಾಕುವುದು ಅಂದರೆ ಪೂಜಾ ವಿಧಾನ, ಗ್ರಾಮ ಚರಿತ್ರೆಗಳ ಪಾರುಪತ್ತೆಗಾರರು, ತಂಬೂರಿ ಮತ್ತು ಹಾರ್ಮೋನಿಯಂ ಸಹಾಯದಿಂದ ಪದಗಳನ್ನು ಕಟ್ಟಿ ಹಾಡುವವರು, ಬೊಂಬೆ, ಹೊದಿಕೆ, ಬಾಚಣಿಕೆ ತಯಾರಿಕೆ, ಹಚ್ಚೆ ಹಾಕುವವರು, ಎತ್ತನ್ನು ಹಿಡಿದುಕೊಂಡು ಊರಿಂದ ಊರಿಗೆ ಹೋಗಿ ಭಿಕ್ಷೆ ಬೇಡುವವರು, ಅದೇ ಬಸವನ್ ಕರ್ಕೊಂಡ್ಬರ್ತಾರಲ್ಲ ಅವರೆಲ್ಲ. ನೆಕ್ಸ್ಟು ಹಠಯೋಗ, ಧರ್ಮ ಪ್ರಚಾರ, ಕಾಲಭೈರವನ ಆರಾಧನೆ ಮಾಡುವವರು, ಕತ್ತಿ ತಯಾರಿಕೆ ಮಾಡುವವರು, ಔಷಧಿ ಮಾರಾಟಗಾರರು, ಭಿಕಾರಿ ವೈದ್ಯ ವೃತ್ತಿ ಮಾಡುವವರು, ಗಾರುಡಿಗರು, ಬೀಸುವ ಕಲ್ಲು ಮತ್ತು ಬೀಸಣಿಕೆ ಮಾರಾಟ, ಮರದ ಸೌಟುಗಳು ತಯಾರಿಕೆ, ಸೂಜಿ ದಾರ, ಒಳಕಲ್ಲು ಮಾರಾಟ ಮಾಡುವವರು, ಡ್ರಮ್ ಬಾರಿಸುವುದು ಮತ್ತು ಕೊಳಲು ನುಡಿಸುವವರು, ಕಬ್ಬಿಣದ ತಾಮ್ರದ ತಂತಿಗಳನ್ನು ಉಪಯೋಗಿಸಿ ವಿಧ ವಿಧವಾದ ಬಳೆ ಮತ್ತು ಅಲಂಕಾರಿಕ ವಸ್ತುಗಳನ್ನು ತಯಾರಿಸುವವರು, ತೊಗಲು ಬೊಂಬೆ ಆಡಿಸುವವರು, ಮರಗವನ ಆಡಿಸುವವರು, ಊರೂರು ಅಲೆದು ಬಯಲಾಟಗಳನ್ನು ಪ್ರದರ್ಶನ ಮಾಡುವವರು, ತಾಮ್ರ, ಬೆಳ್ಳಿ, ಕಲ್ಲು, ಹಿತ್ತಾಳೆಯಿಂದ ಆಭರಣಗಳನ್ನು ತಯಾರಿಸಿ ಮಾರಾಟ ಮಾಡುವವರು, ಅಲೆಮಾರಿ ಪಶುಪಾಲಕರು, ಕೋಳಿ ಮೊಟ್ಟೆ ಮೀನು ಮಾರಾಟ ಮಾಡುವವರು. ಇವರೆಷ್ಟು 91 ವರ್ಗಗಳೇನು ಹೇಳಿದೆ, ಇವರೆಷ್ಟು ಜನನೂ ಕೂಡ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಸ್ಮಾರ್ಟ್ ಕಾರ್ಡನ್ನು ತೊಗೊಂಡು ಏನೇನೆಲ್ಲ ಫೆಸಿಲಿಟಿ ಹೇಳಿದೆ ಎಲ್ಲ ಫೆಸಿಲಿಟಿನ ನೀವು ಕೂಡ ತಗೋಬೋದು. ಜೊತೆಗೆ ಇನ್ನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತಾರೆ ಫೆಸಿಲಿಟಿಗೆ. ಕಾರ್ಮಿಕ ಕಾರ್ಡ್ಗೆ ಹೇಗೆ, ಲೇಬರ್ ಕಾರ್ಡ್ಗೆ ಹೇಗೆ ಬೇರೆ ಬೇರೆ ಎಲ್ಲ ತುಂಬ ಫೆಸಿಲಿಟಿಗಳಿದೆಯೋ ಅದೇ ರೀತಿ ಇದಕ್ಕೂ ಕೂಡ ಆ್ಯಡ್ ಮಾಡ್ತಾ ಹೋಗ್ತಾರೆ. ಸೊ ನಾನು ಏನು ಹೇಳಿದೆ, 91 ವರ್ಗ ಇದರಲ್ಲಿ ಕೆಲಸ ಮಾಡ್ತಾ ಇರೋರು ದಯವಿಟ್ಟು ಫ್ರೀ ಇರುತ್ತಲ್ವ, ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ. ಜೊತೆಗೆ ಇದ್ರ ಜೊತೆಗೆ ಚಾಲಕರಿಗೂ ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಮಾಡಿದ್ದಾರೆ. ಚಾಲಕರು ಅವ್ರದ್ದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ನೀಟಾಗಿ ತಿಳಿಸ್ತೀನಿ ನಾನು. ಸದ್ಯಕ್ಕೆ ಈ ಒಂದು 91 ವರ್ಗದಲ್ಲಿರೋರು ಅರ್ಜಿಯನ್ನು ಹಾಕಿ. ಎಲ್ಲಿ ಅರ್ಜಿಯನ್ನು ಹಾಕಬೇಕು ಅಂತಂದರೆ ಡಿಸ್ಕ್ರಿಪ್ಷನನ್ನು ಒಂದು ಲಿಂಕನ್ನು ಕೊಡ್ತೀನಿ. ಆ ಒಂದು ಲಿಂಕ್ ಮೂಲಕನೇ ನೀವು ರಿಜಿಸ್ಟ್ರನ್ನು ಮಾಡ್ಕೊಬೋದಾಗಿದೆ. ಅಥವಾ ಹತ್ರದಲ್ಲಿರುವಂತಹ ಏನು ಸೇವಾ ಕೇಂದ್ರ ಇರುತ್ತೆ, ಸೇವಾ ಕೇಂದ್ರಕ್ಕೆ ಅಂದರೆ ಕಂಪ್ಯೂಟರ್ ಸೆಂಟರ್ಗಳಿರುತ್ತೆ ನೋಡಿ, ಸಾಮಾನ್ಯ ಸೇವಾ ಕೇಂದ್ರಗಳು, CSC ಸೆಂಟರ್ಗಳಂತ ಹೇಳ್ತೀವಲ್ಲ, ಅಲ್ಲೂ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸಹಾಯವಾಣಿ ಸಂಖ್ಯೆ ಕೂಡ ಇದೆ, ಅದನ್ನು ಹೇಳ್ತೀನಿ. 155214 ಈ ಒಂದು ನಂಬರ್ಗೆ ಫೋನ್ ಮಾಡಿ ಸಹಾಯವಾಣಿ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ, ಆಲ್ಮೋಸ್ಟ್ ನಾನೇ ಎಲ್ಲ ಏನು ಡೌಟ್ಸ್ ಬರ್ದಿರೋ ಥರ ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊತೀನಿ. ಆದ್ರೂ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಆ ಒಂದು ಸಹಾಯವಾಣಿಗೆ ಕಾಲ್ ಮಾಡಿ. ಡಾಕ್ಯುಮೆಂಟ್ಸ್ ಹೇಳಿದ್ನಲ್ಲ, ಆಧಾರ್ ಕಾರ್ಡು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ರೇಷನ್ ಕಾರ್ಡ್ ಇದ್ದರೆ ಬೇಕು, ಬ್ಯಾಂಕ್ ಪಾಸ್ ಪುಸ್ತಕ ಬೇಕು, ಇದಿಷ್ಟು ಇದ್ದರೆ ಸಾಕು, ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಸೊ ಅವಶ್ಯಕತೆ ಇದ್ದವರು ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ, ಅಷ್ಟೇ ನಾನು ಹೇಳುವಂಥದ್ದು. CSC ಸೆಂಟ್ರಿಗೆ ಹೋಗ್ಬಿಟ್ರೆ 50-100 ರೂಪಾಯಿ ತೊಗೋತಾರೆ, ನೀವು ಅಲ್ಲೇ ಅರ್ಜಿ ಹಾಕೋದು ಬೆಟರು. ಇಲ್ಲಾಂದರೆ ಈಸಿ ಇದೆ, ಇಲ್ಲೂ ಸ್ಟೆಪ್ಸ್ ಈಸಿ ಇದೆ. ನಾನು ಬೇಕಾದ್ರೆ ಇಲ್ಲ ಒಂದು ನಿಮಿಷ ಸ್ಕ್ರೀನ್ ರೆಕಾರ್ಡರ್ ಹಾಕಿ ತೋರಿಸ್ತೀನಿ. ನಾನೊಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಈ ರೀತಿಯಾದಂತಹ ಸ್ಕ್ರೀನ್ ಬಂದಾಗ ಇಲ್ಲಿ ಕೆಳಗಡೆ ಕರ್ನಾಟಕ ಮೋಟಾರು ಸಾರಿಗೆ ಮತ್ತು ಇತರ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಮಂಡಳಿಯಲ್ಲಿ ನೋಂದಣಿಗಾಗಿ ಅರ್ಜಿ ಅಂತ ಇದೆಯಲ್ಲ ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿ ಅಪ್ಲೈ now ಅಂತ, ಇಲ್ಲಿ ಅಪ್ಲೈ now ಇದೆಯಲ್ಲ ಎರಡನೇದು, ಇದನ್ನು ಕೊಡಬೇಕಾಗುತ್ತೆ. ಅಪ್ಲೈ now ಕೊಟ್ಟು ಇಲ್ಲಿ ಫಸ್ಟ್ ನಿಮ್ಮೊಂದು ಮೊಬೈಲ್ ನಂಬರನ್ನು ಕೊಡಬೇಕಾಗುತ್ತೆ. ಸೆಲ್ಫ್ ರಿಜಿಸ್ಟ್ರೇಷನ್ ಇರೋದ್ರಿಂದ ಮೊಬೈಲ್ ನಂಬರನ್ನು ಕೊಟ್ಟು OTPಯನ್ನು ಸೆಂಡ್ OTP ಅಂತ ಕೊಡಿ. OTPಯನ್ನು ಕೊಟ್ಟ ನಂತರ ನಿಮ್ಮೊಂದು ಡಾಕ್ಯುಮೆಂಟ್ಸ್ ಏನು ಫಾರ್ಮ್ ಇರುತ್ತೆ ಅದನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡೋದಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಇಲ್ಲ ಇದು ಸಪ್ರೇಟಾಗಿ ಬೇಕು ಮೊಬೈಲಲ್ಲೇ ಮಾಡೋದು ಅಂದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದು ಆಲ್ರೆಡಿ 17 ನಿಮಿಷ ಆಗೋಯಿತು, ಆ ಕಾರಣಕ್ಕೋಸ್ಕರ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.